ನೋಡಿ, ತನಿಖೆ ಆಗಿ ನೀವು ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದರೂ ಕೂಡ ಒಂದೊಂದು ಸರ್ತಿ ಕೋರ್ಟ್ ಮಧ್ಯಂತರ ಆದೇಶ ನೀಡ್ತದೆ. ಈ ಉದಾಹರಣೆಗೆ ಮಂಡ್ಯದಲ್ಲಿ ಮಾಯಿ ಶುಗರ್ನಲ್ಲಿ ಒಬ್ಬ ಚೇರ್ಮನ್ ಮೇಲೆ ಲೋಕಾಯುಕ್ತದವರು ತನಿಖೆ ಮಾಡಿ ಇಷ್ಟು ಅವ್ಯವಹಾರ ಆಗಿದೆ ಅಂತ ಹೇಳಿದ್ದಾರೆ. ಬ್ರಹ್ಮಾವರಂ ಶುಗರ್ ಫ್ಯಾಕ್ಟ್ರಿನಲ್ಲಿ ಅವ್ಯವಹಾರ ಆಗಿದೆ. ಈ ಥರ ಎಲ್ಲೆಲ್ಲಿ ಕೋರ್ಟ್ ಎಲ್ಲೆಲ್ಲಿ ಮಧ್ಯೆ ಪ್ರವೇಶ ಮಾಡ್ತದೆ ಅದಕ್ಕೆ ತಡ ಆಗ್ತದೆ. ಆದಷ್ಟು ನಾವು ಕೂಡ ಕ್ರಮ ಕೈಗೊಳ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಒಂದು ಧಾರವಾಡದ ಪುಡ್ಕಲ್ಕಟ್ಟೆಯಲ್ಲಿ ಈಗ ಸಕ್ಕರೆ ಕಾರ್ಖಾನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಾರೆ.
ಲಕ್ಷ್ಮೀ ಹೆಬ್ಬಾಳ್ಕರ್
ಅದಕ್ಕೆ ಸಾಕಷ್ಟು ರೈತರು ಅಲ್ಲಿ ಜಮೀನು ಕೊಟ್ಟು ವಿರೋಧ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಮೊದಲು ಜಮೀನು ಕೊಟ್ಟರು ಸರ್, ಈಗ ವಿರೋಧ ಮಾಡ್ತಿದ್ದಾರೆ.
ಮೊದಲು ಜಮೀನು ತಗೊಂಡುವಂಥ ಸಂದರ್ಭದಲ್ಲಿ ಬೇರೆ ಫ್ಯಾಕ್ಟ್ರಿ ಅಂತ ಹೇಳಿದರು. ತದನಂತರ ಶುಗರ್ ಫ್ಯಾಕ್ಟ್ರಿ ಅಂದ ತಕ್ಷಣ ಅಲ್ಲಿ ವಿರೋಧ ಮಾಡುವಂಥ ಕೆಲಸ ಆಗ್ತಾ ಇದೆ.
ಎಲ್ಲದ್ರ ಬಗ್ಗೆ ನನ್ನ ತನಿಖೆ ನನ್ನ ಕಡೆ ಯಾವುದೇ ದೂರು ಬಂದಿಲ್ಲ, ಬಂದರೆ ಖಂಡಿತ ಅದನ್ನು ಪರಿಶೀಲನೆ ಮಾಡಿಸ್ತೀನಿ.
ಸರ್, ಈ ಕೋವಿಡ್ ಹಗರಣದ ಅಂತಿಮ ವರದಿ ಇವತ್ತು ಪುನಃ ಸಮಿತಿ ಕೂಡ ವರದಿ ಸಲ್ಲಿಕೆ ಮಾಡುತ್ತೆ, ಅದ್ರ ಬಗ್ಗೆ.
ಅದ್ರ ಬಗ್ಗೆ ನಾನು ಹೇಳೋಕ್ಕಾಗೋದಿಲ್ಲ, ಅದಕ್ಕೆ
ಸರ್, ಈಗ
ತಡಿ ತಡಿ.
ಹೆಲ್ತ್ ಮಿನಿಸ್ಟ್ರೇ ಹೇಳ್ತಾರೆ, ನೋಡೋಣ ಅದ್ರದ್ದು ಏನಾಗುತ್ತೆ.
ಅಧಿವೇಶನದ ಸಂದರ್ಭದಲ್ಲಿ ಪಂಚಮಸಾಲಿಗರ ಮೇಲೆ ಲಾಠಿ ಚಾರ್ಜ್ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ. ಆ ನಿಟ್ಟಿನಲ್ಲಿ ಪಂಚಮಸಾಲಿಗ ಶ್ರೀಗಳು ಕೋರ್ಟ್ಗೆ ಹೋಗಿದ್ರು. ಈಗ ನ್ಯಾಯಾಂಗ ತನಿಖೆಗೆ ಆದೇಶ ಕೊಟ್ಟಿರುವಂಥದ್ದು ಸರ್.
ನ್ಯಾಯಾಂಗ ತನಿಖೆ ಆಗಬೇಕಲ್ಲ, ತಪ್ಪೇನಿದೆ, ಆಗಲಿ.
ಹಾಂ, ಈ ಪಂಚಮಸಾಲಿ.
ಓಕೆ, ಅಲ್ಲ, ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ ಮೇಲೆ ಅದ್ರ ಮೇಲೆ ಕಾಮೆಂಟ್ ಮಾಡೋದು ಸರಿಯಲ್ಲ. ಓಕೆ,
ಹಾಂ
ಮಡಿಕೇರಿಯ ವಿನಯ್ ಆತ್ಮಹತ್ಯೆ ಪ್ರಕರಣ ಈಗ ಸರ್ ಇಲ್ಲ,
ಅದ್ರ ಬಗ್ಗೆ ನನಗೆ ಸಂಬಂಧ ಇಲ್ಲ, ಅದು ನನಗಿಲ್ಲ.
ಸರ್, ಒಂದು ಕೊನೆಯದಾಗಿ
ಸರ್ಕಾರದ ಶಾಸಕರು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಆರೋಪವನ್ನು ಬಿಜೆಪಿ ಮಾಡ್ತಾ ಇದೆ ಸರ್.
ಅದು ಇಲ್ಲಿ ನೋಡಿ, ಅದ್ರ ಬಗ್ಗೆ ನೋಡಿ, ಆರೋಪ ಪ್ರತ್ಯಾರೋಪ ದಿನನಿತ್ಯ ಇರ್ತವೆ. ಅದು ಅನ್ಲೆಸ್ ಸಾಬೀತಾಗುವವರಿಗೆ ನೀವು ಹೇಳಲಿಕ್ಕೆ ಬರಲ್ಲ, ನಾನು ಹೇಳ.
ಯತ್ನಾಳ್ ಅವರ ಉಚ್ಚಾಟನೆಗೆ ಸಂಬಂಧಿಸಿದಂತೆ.